ಪದ್ಮಕ್ಕೋ ಇದೇನು ಯಾರು ಇದ್ದಂಗೆ ಕಾಣಕ್ಕಿಲ್ಲ. ವಾಳ್ಗೇನೋ ಮಾಡ್ತಿದ್ದಾಳೆ ಸುಬ್ಬಮ್ಮ, ಕರಿತೀನಿರು.
ಓಹ್ ಪದ್ಮ ಬಾ, ಏನು ಅಪರೂಪ ಆಗ್ಬಿಟ್ಟೆ ಬೋರಿ, ನೀನು ಬಂದ್ಲೆ? ಬಾ ಬಾ. ಅಯ್ಯೋ ಒಳಗೆ ಸೀರೆ ಬದಲಾಯಿಸ್ತಿದ್ದೆ, ಯಾರು ಕೂಗ್ತಾ ಇರ್ತಾಳು ಅಂತ ಬಂದೆ.
ಎಲ್ಲಿಗೆ ಹೋಗಿದ್ದು ಸುಬ್ಬಮ್ಮ?
ಅಯ್ಯೋ ಬಾ ಪದ್ಮಮ್ಮ, ನಾನು ಪಕ್ಕದೂರ್ನಾಗೆ ಒಬ್ರು ದೇವ್ರು ಕರ್ಸಿದ್ರು, ಕರೆದಿದ್ರು ಹೋಗಿದ್ದೆ. ಈಗ ತಾನೇ ಬಂದೋಳು, ಸೀರೆ ಬದಲಾಯಿಸ್ಕೊಂಡು ಒಳಗಿದ್ದೆ, ಯಾರೋ ಕೂಗಿದ್ದ ನೀ ಆಯ್ತಲ್ಲ ಅಂತ ಈಚೆಗೆ ಬಂದೆ. ಕುತ್ಕೊ ಬರ್ರಿ.
ಓ ಮನೆಗೆ ದೇವ್ರು ಕರೆಸಿದ್ರೆ ಊಟ ಅಲ್ಲೇ ಆಯಿತು ನಂಗ್ರೆ. ಒಬ್ಳೇ ಹೋಗಿದ್ದ ಸುಬ್ಬಮ್ಮ?
ಅಯ್ಯೋ ಪದ್ಮಮ್ಮ, ನಾನೊಬ್ಳೇ ಹೋಗೋಕೆಲ್ಲಿ, ಮುದ್ಕಿನೂ ಕರ್ಕೊಂಡು ಹೋಗಿದ್ದೆ. ಅದು ಬಂದು ಕಮಲಮ್ಮನ ಜೊತೆಗೆ ಮಾತಾಡ್ಕೊಂಡು ಕೂತ್ಕೊತು ಹೊತ್ತಾಗೆ ನಾನು ಹಿಂಗೆ ಬಂದೋಳು ಸೀರೆ ಬದಲಾಯಿಸಿದ್ದೆ. ನಮ್ಮ ಯಜಮಾನಪ್ಪ ಅಲ್ಲೇ ಬಂದು ಊಟ ಮಾಡ್ಕೊಂಡು ಹೋದ. ಇನ್ಯಾರಿದ್ದಾರೆ ವಾ? ಜಾಂಕು ಅವನೇನ್ರು ಹೋದ್ರು ಅಲ್ಲೇ ಅಮೆರಿಕಕ್ಕೆ. ಇನ್ನು ಭೂವಿ ಮದ್ವೆ ಆಯ್ತು. ಇನ್ನು ನಮ್ಮ ಚಿಕ್ಕೊಂದು ಸುದ್ದಿ ನಿಮಗೆ ಗೊತ್ತಲ್ಲ, ಇನ್ಯಾರು ಅವರು ತಗೋ ಮನೆ ಅಲ್ಲಿ. ಏನು ಇಬ್ರು ಇತ್ತಾಗ ಬಂದ್ಬಿಟ್ರಲ್ಲ?
ಏನಿಲ್ಲ ಸುಬ್ಬಮ್ಮ, ಹಿಂಗೆ ನಿನ್ನ ಹತ್ರ ಮಾತಾಡೋಕ್ಕಿತ್ತು, ಅದಕ್ಕೆ ಇಷ್ಟೊತ್ತಾಗ ಬಂದರೆ ಸಿಗ್ತೀಯ ಅಂದ್ಕೊಂಡು ಬಂದು ನೋಡು, ಹೆಂಗೋ ಒಳ್ಳೇದಾಯ್ತು. ನೀನು ಇಲ್ಲದಾಗ ಬಂದಿರೋ ವಾಪಸ್ ಹೋಗ್ಬೇಕಾಯ್ತು.
ಏನು ವಿಷಯ ಪದ್ಮಮ್ಮ?
ಓ ಏನು ಅಂತ ಹೇಳೋಣ ಸುಬ್ಬಮ್ಮ.
ಇದ್ಯಾಕ್ಲೆ ಬೋರಿ ಪದ್ಮಮ್ಮ ಹಿಂಗೆ ತತ್ವಗಿಸ್ತಾವಳೆ, ಏನಾಯ್ತ್ಲೆ?
ಯೋ ಯಕ್ಕ, ಇನ್ನೇನು ಪೂರ್ಣಿದೆಯ ವಿಷಯ, ಅದಕ್ಕೆ ಭಾರತಿಗೆ ನೀನು ಸಿ ಮಾತಾಡು ಅಂತವ, ಪದ್ಮಮ್ಮ ಇನ್ಯಾರು ಸರಿ ಹೋಗಲ್ಲ ಅಂತೇಳಿ ನಿನ್ನ ಹತ್ರಕ್ಕೆ ಬಂದದೆ.
ಯಾಕೇನಾಯ್ತು? ಸಂದಕ್ಕೆ ಇದ್ರಲ್ಲ?
ಓ ಏನು ಸಂದ್ವೋ ಸುಬ್ಬಮ್ಮ, ಸುಮ್ಕಿರು. ಫ್ಯಾಕ್ಟ್ರಿಯ ದೊಡ್ಡದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಸ್ತಿ ಅಲ್ಲವಾ, ಅವ್ವ ಮಗಳಿಬ್ರು ಸೇರ್ಕೊಂಡು ಪ್ರಶಾಂತನ್ಗೆ ಹೇಳಿ, ಪ್ರಶಾಂತ ಒಂದು ತಿಂಗಳಿಂದ ನಮ್ಮ ಜೊತೆ ಮುನ್ಸ್ಕೊಂಡಿದ್ದು, ಫ್ಯಾಕ್ಟ್ರಿ ದೊಡ್ಡದು ಮಾಡೋಕ್ಕೆ ತೋಟ ಮನೆ ಫ್ಯಾಕ್ಟ್ರಿ ಎಲ್ಲ ನನ್ನ ಹೆಸರು ಬರ್ಕೊಡು ಅಂತ ನಮ್ಮ ಕೂಟ ಜಗಳ ಆಡ್ಕೊಂಡು ಕೂತಿದ್ದೆ.
ವಾ, ಏನು ಕೇಳ್ಪಟ್ಟೆ ನಾನುವೇ. ಒಳ್ಳೇದಾಯ್ತದಲ್ಲ ಪದ್ಮಮ್ಮ, ಫ್ಯಾಕ್ಟ್ರಿ ದೊಡ್ಡದು ಮಾಡ್ಕೊಂಡ್ರೆ ಮುಂದಕ್ಕೆ ಸಂಪಾದನೆ ಎಲ್ಲ ಸರೋತದಲ್ಲ, ಇನ್ನೇನು ತಲೆ ಕೆಡ್ಸ್ಕೊಂಡು? ಪ್ರಶಾಂತ್ ಏನಂತ ಹುಡುಗಲ್ವಲ್ಲ, ಹಾಳು ಮಾಡಲ್ವಲ್ಲ.
ಸತೀಶ, ಸಸಿ.
ಯಾರದು? ಹಾ ಮಾವ ನೀನು? ಅಯ್ಯಪ್ಪ, ನನ್ನ ಕಣ್ಣು ನನಗೆ ನಂಬಕೈತಿಲ್ಲ, ಒಬ್ಬನೇ ಬಂದ್ಬಿಟ್ಟ.
ಯಾಕ್ಲಾ ಅಷ್ಟೊಂದು ಆಶ್ಚರ್ಯ ಪಡ್ತಿ? ಈ ಮನೆಗೆ ನಾನೇ ಬಂದಿಲ್ವೇಲ್ಲ? ನಾನು ಒಬ್ನೇ ಓಡಾಡ್ದಿರಾ ಏನು ಎರಡು ಕಿವಿಗೆ ಎರಡು ಕಲ್ ಕಟ್ಕೊಂಡು ಓಡಾಡ್ಲಿಲ್ಲ?
ಅಯ್ಯೋ ಯಪ್ಪ, ಯಾರು ಬಂದಂಗೆ ಬಂದಿದ್ದಿ ಬಾರೋ ಯಪ್ಪ. ಸಸಿ ಯಾರು ಬಂದವ್ರು ನೋಡಿಲಿ?
ಏನ್ ಮಾಡ್ತಾವಳ ಸಸಿ? ಅಲ್ಲ, ಬಾಕ್ಲು ತೆಗ್ದಾಕ್ಬಿಟ್ಟು ಇಬ್ರುವೆ ಹಿಂಗಿದ್ರೆ ಹುಳ ಒಪ್ಟೆ ಒಳಗ್ ಬಂದ್ರೆ ತೋಟದ ಮನೆ ಇದು, ಭಯ ಭಕ್ತಿ ಇಲ್ವೇ?
ಯಾರು ಬಂದಾರ ಮವಯ್ಯ? ಗೇಟ್ ಹಾಕಿರ್ತೀನಿ ಈಗ ನೋಡು. ಏನಾರ ಒಂಚೂರು ಸದ್ದು ಪದ ಆದರೆ ಗೊತ್ತಾಯ್ತದೆ. ಆ ಪಕ್ಕದಲ್ಲಿ ತೋಟದಲ್ಲಿರೋರು ನೋಡ್ಕೊತಾ ಇರ್ತಾರೆ, ಯಾರು ಹಂಗೆ ಬರಕ್ಕಿಲ್ಲ ಒಳಕ್ಕೆ.
ಯಾರನ್ನೋ ನಂಬ್ಕೊಂಡು ಇರ್ಬಾರ್ದು ಕಂಟ, ಬಾಕ್ಲ ಹಾಕೊಳ್ಳಿ, ಇಲ್ಲ ಏನಾರು ಒಂದು ವ್ಯವಸ್ಥೆ ಮಾಡ್ಕೋ, ಅವ್ರಿಗೆ ಒಬ್ಳೇ ಇರ್ತಾಳೆ.
ಓ ಆ ಕತೆಯೋ, ನಾಯಿ ಈ ಥರ ಕೇಳಿವ್ನಿ, ನಾಯಿ ಸಾಕನ ಎಲ್ಡ ಅಂತವ. ಬಾ ಬಾ ಕುತ್ಕೋ ಮಾತಾಡೋಣ. ಸಸಿ ಬಾ ಇಲ್ಲಿ. ಅರೇ ರೇ ಮಾವಯ್ಯ, ಅಯ್ಯೋ ಎಷ್ಟೊಂದು ದಿವಸ ಆದಂಗೆ ಆಗೋಯ್ತು ನಿಮ್ಮನ್ನ ನೋಡಿ. ಬನ್ನಿ ಮಾವಯ್ಯ, ಸಂದಾಕಿತೀರೇ? ಒಬ್ಬರೇ ಬಂದ್ರೆ?
ಹೂ ಕಣೇವ, ಒಬ್ನೇ ಬಂದೆ.
ನಾನುವೇ 3 ದಿವಸ ಆಗಿತ್ತಲ್ಲ ನಿಮ್ಮನ್ನ ನೋಡಿ, ಯಾಕೋ ಮನ್ಸು ತಡೀಲಿಲ್ಲ. ಅದಕ್ಕೆ ಫ್ಯಾಕ್ಟ್ರಿಯಿಂದ ಮನ್ಗೋದನು ಹಿಂಗೆ ಬಂದ್ಬಿಟ್ಟೆ. ಇವನು ಆವಾಗಲೇ ಒಂಟು ಬಂದ, ನಿನ್ನೆನೆ ನೋಡಂಗಾಯ್ತು. ಈ ಹೆಂಗಿದಿರೋ ಏನೋ ಇಬ್ಬರೇ ಹುಡುಗರು ಅಂತ ಬಂದೇ ಬಿಟ್ಟೆ.
ಓಹೋ ಮಾವಯ್ಯ, ಸದಕ್ಕೆ ಚಿಕ್ಕ ಹುಡುಗರೇ, ಬಾ ಕುತ್ಕೋ ಬಾ. ಅತ್ತಮ್ಮನ ಕರ್ಕೊಂಬರಕ್ಕಿಲ್ವ ಮಾವಯ್ಯ? ಒಬ್ಳೇ ಇದ್ಲೇನೋ ಮನೆಯಾಗೆ?
ಅವಳೆಲ್ಲೊಬ್ಳೆ ಇರ್ತಾಳೋ, ಬಂದ ಕಣೋ ಮಗ ಮಧ್ಯಾಹ್ನಲೆಯ.
ಓ ಕಿಶೋರ ಬನ್ನಿ, ಹಂಗಾರೆ ಒಳ್ಳೇದಾಯ್ತು. ನಾವು ಅದೇ ನೀವಿಬ್ರೇ ಅಂತ ಗಾಬರಿ ಬೀಳ್ತಿದ್ದೋ. ಅನಿತಾ ಸಂದ ಕೊಡಂತ ಮಗ ಹೆಂಗದಂತೆ ಮಾವಯ್ಯ?
ಮಗ ಅನಿತೆಲ್ಲ ಸಂದಾಕವ್ರಂತೆ ಕಣವ. ಇವನು ಇವತ್ತು ಬಂದವನಿ, ನಿಮ್ಮ ಅತ್ತೆ ಅವನು ಕೂತಿದ್ರು. ಸರಿ ನಾನು ಓದೋ ನೋಡ್ಕೊಂಡು ಇತ್ತಾಗ ನಿಮ್ಮ ನೋಡೋಣ ಅಂತ ಬಂದೇ ಬಿಟ್ಟೆ.
ಇದೇನೇನ್ರಿ ಹಿಂಗೆ ನಿಂತ್ಕೊಬಿಟ್ಟೆ? ಮನೆಗೆ ಮಾವಯ್ಯ ನಾವು ಬಂದ್ಮ್ಯಾಗ ಮೊದಲನೇ ಕಿತ ಬರ್ತಾ ಇರೋದು, ಏನಾದ್ರು ಕೊಡ್ಬೇಕಲ್ವೇ? ಅಯ್ಯೋ ಮಾವಯ್ಯ ನೋಡಿದ ಖುಷಿಗೆ ಮಾತಾಡ್ಕೊಂಡು ನಿಂತ್ಕೊಂಡೇ ಬಿಟ್ಟೆ. ಮಾವಯ್ಯ ಟೀ ಕುಡಿತೀರೋ ಕಾಫಿ ಕುಡಿತೀರೋ?
ಟೀ ಕಾಪಿ ಎಲ್ಲ ಇಷ್ಟೊತ್ತಾಗ ಬೇಡ ಕಣವ.
ಹಂಗಾರೆ ಅಡುಗೆನೇ ಮಾಡ್ಬಿಡು ಏನ್ರೆ, ಊಟ ಮಾಡ್ಕೊಂಡು ಹೋಗ್ತೀನಿ ಮಾವ ಇಲ್ಲಿಯ. ಅದಕ್ಕೇನಂತೆ ತಗೊಳ್ಳಿ ಮಾಡ್ತೀನಿ. ಮಾವಯ್ಯ ಕಡಿಯ ಗಿಡಿಯೋದೇನಾರು ಬೇಕೇ?
ಅಯ್ಯೋ ಪುಣ್ಯಾತ್ಮ, ನನಗೆ ಎಂಥದ್ದು ಬೇಡ. ನಾನು ಅವೆಲ್ಲ ಆಸೆ ಪಡೋದೇ ಬಿಟ್ಬಿಟ್ಟಿದ್ದೀವಿ. ನನಗೇನಾರ ಮಾಮೂಲಿ ಹಂಗೆ ಮಾಡುವ ತಾಯಿ. ನೀ ಬಂದ್ಮೇಕೆ ನಿಮ್ಮ ಅತ್ತೆ ಹಳೆ ಸಾರಿ ಹಿಡ್ಕೊಂಡು ಸಾಕಾಗೋದು ನಂಗೆ. ನೀನಿದ್ದಾಗ ಒಂದಿಷ್ಟು ಬಾಯಿ ತುಂಬ ತಿಂತಿದ್ದೆ. ಈಗ ಅವಳು ಕೊಳ್ಳ ನೀರು ಮಾಡ್ದಂಗೆ ಮಾಡ್ತಾಳೆ, ಯಾರು ತಿಂತಾರೆ?
ಒಂದು ಕೆಲಸ ಮಾಡೋ, ದಿವಸ ಫ್ಯಾಕ್ಟ್ರಿಯಿಂದ ನನ್ನ ಜೊತೆಗೆ ಬಂದ್ಬಿಡು, ಇಲ್ಲಿ ಊಟ ಮಾಡ್ಕೊಂಡು ಮನೆಗೆ ಹೋಗುವಂತೆ. ಅಯ್ಯೋಯಪ್ಪ ಬೇಡಪ್ಪ, ನಿನ್ನಡು ಸಹ ಸಮಯಕ್ಕೆ.
ಸುಮ್ಕಿರ್ಲ ತರಲೆ ನನ್ನ ಮಗನೇ, ಕೂತ್ಕೊಳ್ಳ.
ಸರಿ ಮಾವಯ್ಯ, ಮುದ್ದೆ ಮಾಡ್ತೀನಿ, ಬಿಸಿ ಬಿಸಿ ಊಟ ಮಾಡಿಬಿಡುರಂತೀರಿ.
ಏನು ಅವಸರ ಇರವ? ಏನು ಗಂಡ ಹೆಂಡ್ರಿಬ್ರುವೆ ನಾನು ಈಗ ಬಂದೀವಿ, ನೀವು ಉಂಡ್ಬಿಟ್ಟು ಹೊಂಟ್ಬಿಡ್ಲಿ ಅಂತಿದ್ದೀರೇ?
ಅಯ್ಯೋಯಪ್ಪ, ಯಾರು ಬೇಡ ಅಂದರು, ಇದು ನಿಂದೇ ಮನೆ, ನೀನು ಇಲ್ಲೇ ಇರಬೇಕು, ನೀನು ಇಷ್ಟ ಬಂದಂಗಿರು, ಯಾರು ಬೇಡ ಅಂದರು.
ಅಂದಂಗೆ ಸಸಿ, ಮನೆ ಎಲ್ಲ ಅಡ್ಜಸ್ಟ್ ಐತೇನವ? ಅಕ್ಕಪಕ್ಕ ಎಲ್ಲ ಏನಾರು ಭಯ ಗಿಯ ಅದು?
ಏನಿಲ್ಲ ಮಾವಯ್ಯ, ಪಕ್ಕದ ತೋಟದಲ್ಲಿ ಕೆಲಸದವರೆಲ್ಲ ಅವ್ರನ್ನಿವರು ಪರಿಚಯ ಮಾಡಿಕೊಟ್ಟವ್ರೆ. ಅವ್ರ ಪಾಪ ಮನೆ ಮಂದಿ ಎಲ್ಲ ಚೆಂದಾಗಿ ಮಾತಾಡ್ಸ್ಕೊಂಡು ಹೋಗಿ ಬಂದು ನೋಡ್ಕೋತಾ ಇರ್ತಾರೆ. ಹಂಗುವೆ ಏನಾರು ರಾತ್ರಿ ಹೊತ್ತು ಭಯ ಆಯ್ತದೆ ಅನ್ನೋದಕ್ಕೆ ಎರಡು ನಾಯಿ ತತ್ತೀವಿ ಅಂದವ್ರೆ. ಹಂಗಾಗಿ ಏನು ಭಯ ಇಲ್ಲ. ಅದು ಅಲ್ಲದೆ ಜನ ಓಡಾಡ್ತಿರ್ತಾರೆ.
ಏ ನೀನು ಕಣ್ಲಾ, ಇನ್ಮೇಕೆ ತಡವಾಗಿ ಬರಕ್ಕೆ ಹೋಗ್ಬೇಡ. ಅದೇ ಕೆಲಸ ಇದ್ದರೆ ನಾನು ಮಾಡ್ಕೋತೀನಿ. ಇಲ್ಲ ನನ್ನ ಮಗನ್ನ ನಾಳೆಯಿಂದ ಫ್ಯಾಕ್ಟ್ರಿಗೆ ಬರಕ್ಕೆ ಕೇಳಿವ್ನಿ, ಅವನು ಇರ್ತಾನೆ. ನೀನು ಒತ್ಮುಟ್ಟು ಒಳಗೆ ಬಂದ್ಬಿಡು ಮನಿಕೆ. ಆ ಹುಡುಗಿ ಒಂದಿರ್ತದೆ, ಗೊತ್ತೈತೆ? ಬೆಳಿಗ್ಗೆನೂ ಅಷ್ಟೇ, ಏನು ಕೆಲಸ ಇದ್ರು ನಾವಿಬ್ಬರು ನೋಡ್ಕೋತೀವಿ. ನಮ್ಗೆ ಅಲ್ಲಿ ಊರೊಳಗೆ ಓಡಾಡ್ಕೋತೀವಿ. ನೀನು ಇಷ್ಟು ದೂರ ಬರೋನು, ನೀನು ತಡ ಮಾಡೋಕ್ಕೆ ಹೋಗ್ಬೇಡ, ಗೊತ್ತೈತೆ? ಅದು ಯಾವ ನಾಯಿ ಥರ ಕೇಳಿದ್ದಿ ಬಿರ್ಬಿರ್ ತಗೊಂಬರಕ್ಕೆ ಕೇಳು.
ಹೇಳಿದ್ದೀನಪ್ಪ ಹೇಳಿದ್ದೀನಿ, ದೊಡ್ಡ ದೊಡ್ಡವೇ ಥರ ಕೇಳಿನಿ, ಅವಿದ್ರೆ ಎರಡು ಗಂಡ ಆಡಿದ್ದಂಗೆ. ಸರಿ ಸರಿ, ಮನೇಲಿ ಹೆಂಗದೆ ಸಮಾಚಾರ? ಅತ್ತಮ್ಮ ಏನಾರ ಕೊಸರು ಬಸ್ಸು ಅಂದ್ಲೋ?
ಯೋ ನಿಮ್ಮ ಅತ್ತೆ ಕತೆ ಬಿಡು, ನಾನೇನು ಮಾತಾಡೋಕೆ ಹೋಗಿಲ್ಲ ಕಣ, ಸುಮ್ಕಾಗ್ಬಿಟ್ಟಿವ್ನಿ. ಇವಾಗ ಮಗನ ಕೂಟ ಏನೋ ಮಾತಾಡ್ತಾ ಇದ್ಲು, ನಾನೇನು ತಲೆಗೆ ಹಾಕ್ಕೊಳ್ಳಿಲ್ಲ. ಏನಾರ ಮಾಡ್ಕೊಳ್ಳಿ, ಹಿಂಗೆ ಮಾಡ್ತಾಳೆ ಅಂತ ಗೊತ್ತಿರಲಿಲ್ಲ. ಇಂಥ ಕೆಲಸ ಮಾಡಿಬಿಟ್ಟು ತಲೆ ತಗ್ಸಿ ಅವಳುವೆ ನನ್ನುವೆ ನಾಚಿಗೇಟ್ ಮಾಡಿಬಿಟ್ಲು.
ಏನಾಯ್ತು ಇವಾಗ? ಹೋಲಿ ಬಿಡು, ಈಗ ಅಲ್ಲಿ ಒಟ್ಟಿಗೆ ಇದ್ದೋ, ಇವಾಗ ಎರಡು ಮನೆಗಿದ್ದೀವಿ, ಓಡಾಡ್ಕೊಂಡಿರು, ನೀನು ಯಾಕೆ ಚಿಂತೆ ಮಾಡಿ? ಮಾವಯ್ಯ ನೀವಿಬ್ರು ಮತ್ತೆ ಸರಿ, ನಾನು ಅಡುಗೆ ಇಕ್ಬಿಡ್ತೀನಿ, ಊಟ ಮಾಡಿಬಿಟ್ಟು ಆಮೇಲೆ ಕೂತ್ಕೊಂಡು ಮಾತಾಡಿವ್ರಂತೆ. ಹೌದು, ನೀನು ಇವಾಗ ಅರ್ಜೆಂಟಾಗಿ ಏನೋ ಬೇಕು, ಅತ್ತಮ್ಮ ಏನೊಬ್ಳೇ ಇರಕ್ಕಿಲ್ವಲ್ಲ, ಕಿಸರ ಬಂದವನಲ್ಲ, ನೀನು ಇವತ್ತಿಲ್ಲ ಇದ್ಬಿಡು, ಬೆಳಿಗ್ಗೆ ಫ್ಯಾಕ್ಟ್ರಿ ಉಟ್ಕೆ ಹೋಗೋಣ.
ಒಳ್ಳೆ ಕತೆ ಕಣ್ಲಾ ನೀನು. ನಾನೇನೋ ಹುಡುಗರು ಹೆಂಗವ ಅಂತ ನೋಡಕ್ ಬಂದರೆ ಇಲ್ಲೇ ಇರುವಂತಿದ್ದಿ.
ಇರಿ ಮಾವಯ್ಯ ಒಂದು ದಿವಸ ತಾನೇ.
ಹ್ಞೂ ಸರಿ ಕಣಪ್ಪ.
ಅದು ನಮ್ಮ ಮಾವಯ್ಯ, ನಂಗೆ ಗೊತ್ತಿತ್ತು ನಾನು ಬಿಟ್ಟು ಹೋಗೋಕ್ಕೆ ಮನ್ಸು ಇರಕ್ಕಿಲ್ಲ ನಿನಗೆ ಅಂತವ. ಅಯ್ಯೋ ಸುಬ್ಬಕ್ಕ ಸುಮ್ಕಿರು, ಪ್ರಶಾಂತ ಹಾಳು ಮಾಡಲ್ಲ, ಅವನ ಎಂಟ್ರು ಬಿಡಲ್ಲ, ಅವಳು ಹಾಳು ಮಾಡ್ದಿರಕ್ಕೆ ಬಿಡ್ತಾ ಇಲ್ಲ ಕಣ.
ಇದೇನಾಯ್ತು ಪದ್ಮ ಹಿಂಗೆ ಮಾತಾಡ್ತಿದ್ದಿ? ಪೂರ್ಣಿ ಏನು ಮಾಡ್ತಾವಳೆ?
ಅದ್ರ ಕತೆ ಯಾಕೆ ಕೇಳಿ, ನಾವು ನಮ್ಮ ಹೆಸರಲ್ಲಿ ಇದ್ದಿದ್ದ ಅವನ ಹೆಸ್ರಿಗೆ ಬರ್ಕಟ್ವಿ. ತಕ್ಷಣ ಓದನೆಯ ಬ್ಯಾಂಕಲ್ಲಿ ಇಟ್ಬಿಟ್ಟು ದುಡ್ಡು ತಕ ಬನ್ನಿ, ಆ ದುಡ್ಡು ಮನೇಲಿ ಇಕ್ಕಿರೆ ದಿವಸ ಒಯ್ತಾಳೆ ಬತ್ತಾಳೆ ಒಯ್ತಾಳೆ ಬತ್ತಾಳೆ ಪ್ಯಾಟ್ಗೆ, ಅಷ್ಟಷ್ಟು ಹಿಡ್ಕೊಂಡು ಕೈಯಲ್ಲಿ ಬ್ಯಾಗ್ಗಳ ತಗೊಬಂದು ತಗೊಬಂದು ತುಂಬ್ಕತ್ತಾವಳೆ. ಯಾಕೆ ಅಂತ ಕೇಳಿದ್ರೆ ನನ್ನೇ ಇದ್ರೆ ಇರು, ಆದರೆ ಇಲ್ಲಾಂದ್ರೂ ಆಚೆಗೆ ಹೋಗು ಅಂತ ಗದ್ರಿಸಿದ್ಲು. ಜೊತೆಗೆ ಅವಳು ಯಾವಾಗಲೂ ಪ್ಯಾಟೋಳಂತೆ, ಇವಳು ಜೊತೆಗೊತ್ತಿದ್ದವಳು ಇವಾಗೇನೋ ಇವ್ರಿಗೆ ಕೆಲಸಕ್ಕೆ ಸಹಾಯ ಮಾಡ್ತೀವಿ ಅಂದವೆ ಅಂತ ಅವ್ನ ಮನೆಗೆ ಕರ್ಕೊಂಡು ಕೂತ್ಕೊಂಡು 2 ದಿವಸ ಆಯಿತು ಇಲ್ಲೇ ದೊಂಬರಾಟ ನಡೆಸ್ತವಳೆ. ನೋಡು ಹೆಂಗದೆ ನಮ್ಮ ಪಾಡು. ಅವತ್ತು ನಿಮ್ಮೆಲ್ಲರ ಮಾತು ಕೇಳ್ಬಿಟ್ಟು ನಾನು ಭಾರತಿ ಮಗಳು ಅಂತೇಳಿ ಮಾಡ್ಕೊಂಡಿದ್ದಕ್ಕೆ ಇವತ್ತ ನನ್ನೇ ಇದ್ರೆ ಇರು ಆಚೆಗೆ ಹೋಗು ಅಂತಾಳೆ ಭಾರತಿ ಮಗಳು.
ಓ ಹಿಂಗಾಗದ ಕತೆ? ಭಾರತಿಗೆ ಹೇಳ್ಬೇಕಾಯ್ತು ಒಂದು ಮಾತು ನೀನು.
ಅಯ್ಯೋ ಸುಬಕ್ಕ, ಭಾರತಿಗೆ ಹೇಳಕ್ಕೆ ನಿನ್ನ ಹತ್ರಕ್ಕೆ ಬಂದಿದ್ದು. ಈಗ ಮಗಳು ಹೇಳಿದ ಮಾತು ಕೇಳ್ತಿಲ್ಲ, ಮಗನ್ಗೆ ಹೇಳಕ್ಕೂರೆ ಅವನು ನಿಂದೆ ತಪ್ಪು ಅಂತ ಅಂದವನೇ ಪದ್ಮಕ್ಕಂಗೆ. ಪಾಪ ಇವ್ರ ಮೋದಿಗೆ ಎಸಗಳಿದ್ದಂಗೆ ಗಂಡ ಹೆಂಡ್ರು ಏನು ಮಾಡೋರು, ಅದಕ್ಕೆ ನೀನೇ ಸರಿ, ಇದೆಲ್ಲ ಭಾರತಿಯಿಂದಲೇ ಶುರುವಾಗಿದ್ದು, ಈಗ ನೀನೇ ಭಾರತಿಗೆ ಒಂದು ಮಾತು ಹೇಳು. ನಾ ಇವ್ರೇನಾರು ಹೋಗಿ ಹೇಳಕ್ಕೆ ಹೋದ್ರೆ ಇನ್ನು ಮಗಳು ಅಳಿಯೋವ್ರ ಮೇಲೆ ಬರ್ತಾರೆ, ಯಾಕೆ ಬೇಕು?
ಈಗ ನಾನು ಹೋಗಿ ಹೇಳಿದ್ರೆ ನೀನು ಬಂದು ಚಾಡಿ ಹೇಳಿದ್ಯಾ ಅಂತ ಆಗಲ್ವಾ ಪದ್ಮ?
ಅಯ್ಯೋ ಏನಾರು ಅನ್ಕೊಳ್ಳಿ, ಫಸ್ಟ್ ನೀನು ನನಗೆ ಇದೆಲ್ಲ ಸರಿ ಮಾಡ್ಕೊಡ್ಬೇಕು ಸುಬ್ಬಕ್ಕ. ನಾನು ಅವತ್ತು ನೀವೆಲ್ಲರೂ ಬಂದು ಕೇಳಿದ್ದಕ್ಕೆ ನಾನು ಒಪ್ಕೊಂಡಿದ್ದು ಭಾರತಿ ಮಗಳು ಮಾಡ್ಕೊಳ್ಳೋಕ್ಕೆ. ಏನೋ ಒಳ್ಳೆ ಹುಡುಗಿನ ಮಾಡ್ಕೊಂಡ್ರೆ ಹಿಂಗೆ ಮಾಡೋದು.
ಇದೊಳೆ ಚೆನ್ನಾಯ್ತು ಪದ್ಮ, ಅವತ್ತಿಂದ ಚೆಂದಾಗೆ ಇದ್ರಿ ಅಲ್ವಾ ಕಷ್ಟ ಸುಖದಲ್ಲೆಲ್ಲ. ಈಗೇನೋ ಒಂದು ಕೆಟ್ಟಗಳಿಗೆ ಅಂದರೆ ನಾವೇ ಮಾಡಿದವರೇ ತಪ್ಪೇ.
ಅಯ್ಯೋ ಸುಬ್ಬಕ್ಕ ಬೇಜಾರು ಮಾಡ್ಕೊಬೇಡ, ಪದ್ಮಕ್ಕ ಮನೇಲಿ ಹಿಂಗೆ ಆಯ್ತದಲ್ಲ ಅಂತ ಕ್ವಾಪಕ್ಕೆ ಹಂಗೆ ಮಾತಾಡ್ತಾಳೆ. ನಿನ್ನ ಮೇಲೆ ಎಂಥದ್ದು ಇಲ್ಲ, ಅವಳೇ ಬಂದಿದ್ದ ಮತ್ತಕ್ಕೆ ನಿನಗೆ ಹೇಳೋಣ ಬಾ ಅಂತ ನಾನು ಹಂಗೆ ಹೋಗಿ ಹೇಳೋಗು ಅಂದರೆ ನೀನು ಬಾ ಅಂತ ನಾನು ಕರ್ಕೊಬಂದ್ಲು. ಈಗ ಏನು ಅಂಥದ್ದು ಓಡೋಗಿಲ್ಲ, ನೀನು ಹೋಗಿ ಒಂದು ಸ್ವಲ್ಪ ಭಾರತಿಗೆ ಹೇಳಿದ್ರೆ ಅವಳು ಸ್ವಲ್ಪ ಮಗಳಿಗೆ ಬುದ್ಧಿ ಹೇಳ್ತಾಳೆ. ನಾವೇನಾರು ಹೋಗಿ ಹೇಳೋಕ್ಕೋರೆ ತಪ್ಪಾಯ್ತದೆ. ಪ್ರಶಾಂತ ಇಲ್ಲಿ ಆ ಕಡೆಗೆ ವಾಲ್ಕೊಂಡು ಮಾತಾಡೋದ್ರಿಂದ ಎಲ್ಲಿ ಮನೇಲಿ ಜಗಳ ಹತ್ಕೋತದೋ, ನೀನಾರೇ ಹೊಸಿ ಬುದ್ಧಿವಂತಿಕೆಯಲ್ಲಿ ತೀರ್ಮಾನ ಮಾಡ್ತೀನಿ ಅಂತ ನೀನು ತಕ್ಕ ಬಂದಿದ್ದೀ. ಹೆಂಗಾನ ಮಾಡಿಕೊಂಡು ನಾವು ಹೇಳ್ದು ಅಂತ ಹೇಳಕ್ಕೂ ಬೇಡ, ಏನು ಎತ್ತ ಅಂತ ಕೆತ್ಕು ಭಾರತಕ್ಕನೇ ಹೇಳ್ತಾಳೆ, ಆವಾಗ ಮಾತಾಡು ಅಂತ. ನೋಡು ಸುಬ್ಬಮ್ಮ, ನೀನೇ ಹೇಳು ಸರಿನಾ ಅಂತ.
ಓ ಏನೋ ಕಣವ, ಸರಿ ಆಯಿತು. ನಾನು ಭಾರತಿ ತವ ಇವತ್ತು ಹಾಕಿಲ್ಲ, ನಾಳೆಗೆ ಹೋಗಿ ಮಾತಾಡ್ತೀನಿ. ಹಾಳಾದೊಳ್ ಕೋಮ್ಲಿ ಇದ್ಬಿಟ್ರೆ ಒಗ್ಗರಣೆ ಹಾಕ್ಬಿಡ್ತಾಳೆ, ಅವಳು ಇಲ್ಲದೆ ಇದ್ದಾಗ ಮಾತಾಡ್ಕೋಬೇಕು. ನಾನು ಹೋಗಿ ಮಾತಾಡ್ತೀನಿ, ಅದೇನು ಅಂತಾಳೆ ಕೇಳ್ತೀನಿ. ಹಂಗೆ ನಿಮ್ಮಂತಕ್ಕೂ ಬರ್ತೀನಿ ಪದ್ಮ. ಒಂದು ಕೆಲಸ ಮಾಡು, ನೀನು ಇವಾಗ ಬಂಡು, ನಾನು ಆಮೇಲೆ ಅವಳೇನಂದ್ಲು ಅಂದ್ಬಿಟ್ಟು ತಿಳ್ಕೊಂಡು ನಿಮ್ಮಂತಕ್ಕೆ ಬರ್ತೀನಿ. ಓ ನಿಮ್ಮಂತ ಬಂದರೂ ಮಾತಾಡೋಕೆ ಸಿಗಕ್ಕಿಲ್ಲ. ಒಂದು ಕೆಲಸ ಮಾಡು, ಬೋರಿ ಮನೆಗೆ ಬರ್ತೀನಿ, ನಿಂಗೆ ಫೋನ್ ಮಾಡ್ತೀನಿ, ನೀನು ಒಳಗೆ ಬಂದ್ಬಿಡು.
ಇವ ಇಷ್ಟು ಕೆಲಸ ಮಾಡಿ ಪುಣ್ಯ ಕಟ್ಕೊ. ನನಗೆ ಅವ್ರು ನಮ್ಮ ಜೊತೆಗಿರ್ತಾರೋ ಇರಕ್ಕಿಲ್ವಾಗ ನನ್ನ ಕಾಣೆ. ಆಸ್ತಿನಲ್ಲಿ ತಂತ್ರ ಮಾಡಿಕ್ಬಿಡ್ತಾರೋ ಅನ್ನೋದೇ ಭಯ. ಈಗ ಹೆಸ್ರು ಬರ್ಕೊಟ್ಟಾಗದೆ. ಈಗ ಅವ್ರು ಉಳಿಸ್ತಿರೋ ನಾವು ಬಾಯ್ ಬಡ್ಕೊಂಡು ಉಳಿಸಿಸ್ಕೋಬೇಕು, ಹಂಗೆ ಆಗೋಗದೆ.
ಸರಿ ಕುತ್ಕೊಳ್ರಿ, ಕಾಪಿಗಿಕ್ಕೇನು.
ಅಯ್ಯೋ ಬೇಡ ಸುಬ್ಬಮ್ಮ, ಹೋಯ್ತೀನಿ. ಅಯ್ಯೋ ಸುಬ್ಬಕ್ಕ ಮಾಡಿಕೊಡು, ನಮ್ಮನೇಲುವೆ ಕುಡಿಲಿಲ್ಲ, ಇಲ್ಲಿ ಬರೋಣ ಅಂದ್ಬಿಟ್ಟು ಬೆಳಿಗ್ಗೆ ನಾಷ್ಟ ಮಾಡಿದ್ದಂತೆ, ತಿರ್ಗೇನು ತಿಂದೂ ಇಲ್ಲ ಕುಡ್ದೂ ಇಲ್ಲ ಮಾರಾಗಿತ್ತಿ. ಹಂಗೆ ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ಈಗ ಇಲ್ಲಿಗೆ ಬಂದವ್ರೆ.
ಅಯ್ಯೋ ನಿನ್ನ ಬಾಯಿಗೆ ಅಲ್ಲ ಪದ್ಮಮ್ಮ, ಏನಾಗಿರೋದು ನಿನಗೆ? ಏನೋ ಕಷ್ಟ ಬರ್ತದೆ ಹಂಗನ್ಬಿಟ್ಟು ಊಟನೇ ಬಿಟ್ಬಿಟ್ಟಾರೆ. ಅಯ್ಯೋ ನಿನ್ನ ಇರು, ಒಂದಿಷ್ಟ ಬೇಳೆ ಸಾರು ಹಾಗೆ ಅನ್ನ ಮಾಡಿಕ್ಕಿದ್ದೆ, ಯಾರು ಬಂದ್ರಾಯ್ತು ಅಂದ್ಬಿಟ್ಟು ಅದೇ ಅದೇ ಆಯ್ಕೊಟ್ಟೆ ತಿನ್ನುವಂತೆ. ಕುತ್ಕೋ, ಕಾಪಿಗೆ ಇಕ್ತೀನಿ. ಹಾಳಾದೋಳೆ ಹೆಂಗಾಗೋಯ್ತಿದ್ದೀನಿ ನೋಡು.
ಅಯ್ಯೋ ಸುಬ್ಬಮ್ಮ ಸುಮ್ಕಿರು, ನಮ್ಮ ಪಾಡು ಯಾಕೆ ಹೇಳಿ. ಒಂದೊಂದು ಕಿತ ಅನಿಸ್ತದೆ ನಿಮ್ಮ ತಮ್ಮಣಿ ಹಂಗೆ ಎರಡು ಕರ್ಕೊಂಡು ಆಚ್ಕೋದ್ರು ಪರವಾಗಿಲ್ಲ, ಇಲ್ಲ ದೂರ ಇದ್ರೂ ಕಷ್ಟ ಸುಖಕ್ಕಾಗೋ ಹಂಗೆ ಜಾಂಕು ಇದ್ದಂಗೆ ಇದ್ರೂ ಪರವಾಗಿಲ್ಲ. ಮಕ್ಕಳು ಹಿಂಗೆ ಜೊತೆಗೆ ಹಿಂಸೆ ಕೊಡಬಾರ್ದು.
ಓ ಸುಮ್ಕಿರು ಪದ್ಮಮ್ಮ, ನಮ್ಮ ಪಾಡು ಯಾಕೆ ಕೇಳ್ತೀಯ ಅವಾಗೆಲ್ಲ? ನಮ್ಮ ತಮ್ಮಣಿ ಹೊಸಿ ಹೊಟ್ಟೆ ಒರ್ಸಿದ್ನೆ. ಅಯ್ಯೋ ಅದಕ್ಕೆಲ್ಲ ಆಚೆಗೆ ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ದು. ಏನಂದರೆ ನಾನು ಹೊಟ್ಟೆಲಿ ಹುಟ್ಲಿಲ್ಲ, ಆರುವೆ ಜಾಂಕು ದೇವ್ರಂತ ಹುಡುಗ ನಮ್ಮನ್ನ ಇಷ್ಟು ಮಾತ್ರ ನೋಡ್ಕೊತಾನೆ. ಈಗಲೂ ನೋಡು, ನಮ್ಮನೆ ಅಪ್ಪನ ಯಾವ ಕೆಲಸಕ್ಕೂ ಹೋಗ್ಬೇಡ ಅಂತ ಹೇಳಿ ಮನೇಲಿ ಇಸ್ಬಿಟ್ಟು ನನಗೆ ಹೊಲದ ಕೆಲಸ ಗುತ್ತಿಗೆ ಕೊಡಿಸ್ಬಿಟ್ಟು ಬಡ್ಡಿ ವ್ಯವಹಾರನ ಎಷ್ಟಾಯ್ತದೆ ಅಷ್ಟು ಕಮ್ಮಿ ಮಾಡು ಅಂತ ಹೇಳ್ಬಿಟ್ಟು ಖರ್ಚಿಗೆ ಪರ್ಚಿಗೆ ಎಲ್ಲ ಅವನೇ ಕೊಡೋದು.
ಮೊನ್ನೆ ನೋಡ್ದಂಗಿತ್ತು, ಯಾಕ ಯಾವಾಗ ಹೋದ್ರು?
ಅಯ್ಯೋ ಬೋರಮ್ಮ, ಅವ್ರ ಕೆಲಸದ ಏನು ಕೇಳಿ, ಅದೇನೋ ಡೇಟು ಅವನು ಅಲ್ಲಿ ರಜಾ ಹಾಕಿದ್ ಮುಗೀತಂತೆ, ಹೋಯ್ತೀನಿ ಕಣಮ್ಮ ಅಂದ್ಬಿಟ್ಟು ಬಿರ್ಬೆನ್ ರೆಡಿ ಆದ. ಹೆಂಗಿರು ನಮ್ಮ ಭೂವಿದಾಯ್ತಲ್ಲ, ಅವ್ನಿಗಿದ್ದದೊಂದೇ ಚಿಂತೆ, ಅದನ್ನ ಮುಗಿಸ್ಕೊಂಡು ಹೊಂಟೇ ಬಿಟ್ಟ.
ಓಲೆ ಸೆಟ ಬುವೆ ಚೆನ್ನಾಗೋಳ?
ಚೆನ್ನಾಗಿ ಹೊರ್ಪದ್ಮಮ್ಮ, ನಾನು ಹೋಗೇ ಇಲ್ಲ. ಅಯ್ಯೋ ಪ್ಯಾಟಿಗೆ ಇದರಿಂದ ಎಷ್ಟೊತ್ತಿ ಓಡಾಡೋದು, ಅದಕ್ಕೆ ಸುಮ್ಕಿವನು. ಇರು ಊಟ ಹಾಕ ಬರ್ತೀನಿ. ತಗೋ ಪದ್ಮ, ಊಟ ಮಾಡು, ಕಾಪಿ ಕುಡಿ. ತಗೋ ಬರಮ್ಮ. ಇದ್ಯಾಕೆ ಹಿಂಗೆ ಕೂತಿದ್ದಿ? ತಿನ್ನು ಪದ್ಮ.
ಹೆಂಗಾಗೋಯ್ತು ಸುಬ್ಬಮ್ಮ ನಮ್ಮ ಪಾಡು.
ಅಯ್ಯೇ ಇದಲ್ಲಂತ ಪಾಡು, ಏನು ನಮ್ಮ ಮನೆಗೆ ಬಂದು ಊಟ ಮಾಡಿದ್ರೆ ನೀನು ಪಾಡಾಗೋಯ್ತೆ, ಏನು ಎಲ್ಲೂ ಓಡೋಗಿಲ್ಲ, ಸುಮ್ಕಿರು, ಎಲ್ಲ ಸರಿತದ ಕಣ, ಸುಮ್ಕೆ ತಿನ್ನು. ಈಗ ನಾನು ಎಷ್ಟು ದಿವಸ ಬಂದು ನಿಮ್ಮ ಮನೆಗಳಲ್ಲಿ, ನಿಮ್ಮ ಬಿತ್ತಿ ಮನೇಲಿ ಎಲ್ಲ ತಿಂದಿಲ್ಲ. ಈ ಬೋರಿ ಅಂತೂ ಅತ್ತಾಗಿತ್ತಾಗ ಓಡಾಡಕ್ಕೆ ಬಿಡೋದೇ ಇಲ್ಲ, ಕಾಪಿ ಮಾಡ್ತೀನಿ ಟೀ ಮಾಡ್ತೀನಿ ಅಂತವ. ಹಾಗಂತ ನಮ್ಮ ಪಾಡೆ ಏನು ಒಬ್ರ ಮನೆಗೆ ಹೋಗಿ ಉಂಡು ತಿಂದ್ಬಿಟ್ರೆ ಪಾಡಾಗೋದತ್ತೆ. ಈ ದಿವಸ ಬಂದಿಯೇ?
ಅಯ್ಯೋ ಸುಬ್ಬಕ್ಕ, ನೀನು ಕಾಪಿ ತಗೊಳ್ಳಿಲ್ಲ, ನಮ್ಮಿಬ್ರು ಕೊಟ್ಟೆ.
ಅಯ್ಯೋ ಬೋರಿ ಸುಮ್ಕಿರು, ಬೆಳಿಗ್ಗೆ ನಾಳೆ 2 ಗ್ಲಾಸ್ ಕುಡ್ತಿದ್ದೀನಿ, ಡಾಕ್ಟ್ರು ಬೈತಾರೆ ಜಾಸ್ತಿ ಕುಡಿಬೇಡ ಅಂತವ, ಎದೆ ಉರಿ ಸುಮ್ಕೆ.
ಹೋಗಿ ಅಷ್ಟಿಗೂ ಕಣಿಕ.
ಓ ಗ್ಯಾಸ್ಟಿಕ್ಕು ಪಾಸ್ಟಿಕ್ಕು ಹೋಗವತ್ತಿಗೆ, ಅದಕ್ಕೆ 2 ಗ್ಲಾಸ್ ಮಾಡಿದೆ ನಿಮಗೆ ಅಂತ. ನಾನು ಬೇಡ ಕಣೇಳು, ಇಂತಿರ್ ನಾಳೆ ಗಂಟೆ ಕುಡಿದ್ರೆ ಇನ್ನು ರಾತ್ರಿಗೆ ಎದೆ ಉರಿ ಸ್ಟಾರ್ಟ್ ಆಯ್ತದೆ. ಜಾಂಕು ಫೋನ್ ಮಾಡಿದೆ ಎಲ್ಲ ಕೇಳ್ತಾನೆ, ಕಾಪಿ ಟೀ ಕುಡಿತೀಯಾ ಕುಡಿತೀಯಾ ಅಂತವ, ಇಲ್ಲ ಅಂತೀನಿ. ಅಲ್ಲಿಂದ ಪಾಪ ಅದೆಂಥದ್ದು ಹಾರ್ಲಿಕ್ಸು ಇದೆಲ್ಲ ಕಳಿಸ್ತಾನೆ, ಹ್ಞೂ ಕುಡಿ ಅಂತವ.
ಹೋಲಿ ಬಿಡು, ಪುಣ್ಯ ಮಾಡಿದ್ದೆ ಕಣ.